ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯವರ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ Guru Marga ವಾಹಿನಿಯಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮಾಸ ಭವಿಷ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಫೆಬ್ರವರಿ ಮಾಸದಲ್ಲಿ ಯಾವ್ಯಾವ ರೀತಿ ನಡೆಯುತ್ತೆ ಈ ನಿಮ್ಮ ಮಿಥುನ ರಾಶಿಗೆ ಅಂತಕ್ಕಂಥದ್ದು, ಮಿಥುನ ರಾಶಿ ಭವಿಷ್ಯವನ್ನು ನೋಡಿ. ಅದಕ್ಕಿಂತ ಮೂಲ ಪೂರ್ವದಲ್ಲಿ ಈ ಮಿಥುನ ರಾಶಿಯ ಗುಣಧರ್ಮಗಳ ಬಗ್ಗೆ ತಿಳಿಸುವಂಥ ವಿಷಯ. ಮಿಥುನ ರಾಶಿ ತನ್ನ ದ್ವಿಸ್ವಭಾವ ರಾಶಿಯನ್ನು ಹೊಂದಿರತಕ್ಕಂಥ ರಾಶಿ, ಡ್ಯುವೆಲ್ ಮೈಂಡ್ ಅಂತ ಹೇಳ್ತೀವಿ. ಈ ರಾಶಿ ಯಾವಾಗಲೂ ಧನದ ವಿಷಯವಾಗಿ, ಧನ ಅನ್ನತಕ್ಕಂಥ ವಿಷಯವಾಗಿ ಚಿಂತನೆ, ಅಂದರೆ ಈ ಹೆಣ್ಣು ಮಣ್ಣು ಹೊನ್ನು ಅನ್ನುವಂಥದ್ದು ಏನಿರುತ್ತೆ ಇದನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು ಅನ್ನತಕ್ಕಂಥ ಯೋಚನಾಶೀಲ ರಾಶಿ. ಮತ್ತು ಈ ರಾಶಿಗೆ ಬುಧನು ಅಧಿಪತ್ಯನಾಗಿರ್ತಾನೆ ಮತ್ತು ಇದು ದ್ವಾದಶ ರಾಶಿಯಾಗಿರುತ್ತೆ. ಇದು ಉತ್ತರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ರಾಶಿ. ಆ್ಯಕ್ಚುಲಿ ಈ ರಾಶಿಗೆ ಪಶ್ಚಿಮಾಧಿಪತ್ಯ ಅಂತ ಕೂಡ ಹೇಳ್ತೀವಿ. ಮತ್ತು ಈ ರಾಶಿಗೆ ಇರತಕ್ಕಂಥ ಗುಣ ಹೇಗಿರುತ್ತೆ? ಈ ರಾಶಿಯಲ್ಲಿ ಹುಟ್ಟಿದವರು ಸಹಜವಾಗಿ ತಮ್ಮ ಮಾನಸಿಕತೆ ಮಾನಸಿಕತೆಯನ್ನು ಬೌದ್ಧಿಕವಾಗಿ, ಅಂದರೆ ಇವಾಗ ಈ ಲೆಕ್ಕ ಗಣಿತವನ್ನು ಹಾಕ್ತಕ್ಕಂಥವ್ರು ಹೇಗಿರ್ತಾರೆ, ಅವ್ರು ಅವರು ಬೇಗನೆ ಹೇಳ್ಬಿಡ್ತಾರೆ. ಸಡನ್ನಾಗಿ ಯಾವುದೋ ಒಂದು ವಿಷಯ ಲೆಕ್ಕ ಬಗ್ಗೆ ಅವ್ರ ತಲೆಯಲ್ಲೇ ಇರುತ್ತೆ. ಯಾವುದಾದ್ರೂ ಒಂದು ನಂಬರ್ ಹೇಳಿದರೆ ಆ ನಂಬರನ್ನು ಬೇಗ ಫಟಾಫಟ್ ಹೇಳುವಂಥ ಬುದ್ಧಿ. ಅಂದರೆ ಇವರಲ್ಲಿ ಆ ಕ್ಯಾಲ್ಕುಲೇಷನ್ ಅಂತಕ್ಕಂಥದ್ದು ಏನಿರುತ್ತೆ, ಆ ಕೂಡಿಸುವಿಕೆ ಅಥವಾ ಕಳೆಯುವಿಕೆ ಅಥವಾ ಮಲ್ಟಿಪ್ಲಿಕೇಶನ್ ಅಂದರೆ ಗುಣಾಕಾರ ಭಾಗಾಕಾರ ಇತ್ಯಾದಿಗಳನ್ನು ಇವರು ಮನಸ್ಸಿನಲ್ಲೇ ಮಾಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಹೊಂದಿರ್ತಾರೆ ಅಂತ ಒಂದು ಇದೆ ಜಾತಕ. ಅಂದರೆ ಈ ಮಿಥುನ್ ರಾಶಿಯವರು ಮಿಥುನ್ ರಾಶಿಯವರು ಸದಾ ಒಂದು ತಂಪಾದ ವಾತಾವರಣದ ಜೊತೆಗೆ ಇವರು ಬಹುತೇಕವಾಗಿ ಸಿಹಿ ಮತ್ತು ಮಧ್ಯಮ ವರ್ಗದ ಪದಾರ್ಥಗಳನ್ನು, ಸಿಹಿ ಮತ್ತು ಅಂದರೆ ಕಹಿ, ಇದರ ಅರ್ಥ ಏನು ಅಂದರೆ ಈ ಬುಧನ ಶಕ್ತಿ ಏನಿರುತ್ತಪ್ಪ ಅಂತಂದರೆ ಸಿಹಿಯನ್ನು ಊಟ ಮಾಡೋದ್ರ ಜೊತೆಗೆ ಈ ವ್ಯಕ್ತಿ ಸ್ವಲ್ಪ ಖಾರ ಪದಾರ್ಥಗಳನ್ನು ಕೂಡ ಊಟ ಮಾಡ್ತಕ್ಕಂಥವ್ರಾಗ್ತಾರೆ ಎಂದು ಇಷ್ಟಪಡ್ತಾರೆ. ಆದರೆ ಈ ಕೆಲವು ಕಾರಣಗಳಿಂದ ಇವರ ದೈಹಿಕ ಸ್ಥಿತಿ ನೋಡಿ, ಇವರ ಆರನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರನೇ ಮನೆಯ ಅಧಿಪತಿ ಬಂದ್ಬಿಟ್ಟು ಇವ್ರಿಗೆ ಕುಜ ಆಗ್ತಾನೆ. ಯಾವುದು ಇವರಿಗೆ ಇಷ್ಟವಿದೆಯೋ, ಅಂದರೆ ಈ ಮಾಂಸಾಹಾರವನ್ನಾಗಲಿ ಇತ್ಯಾದಿಗಳನ್ನು ಸೇವಿಸುವಂಥ ವೃತ್ತಿ ಇವರಲ್ಲಿ ಇದ್ದಿದ್ದಾದರೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಬಹುದು. ಯಾಕೆಂದರೆ ಇದು ಒಂದು ಒಂದು ರೀತಿ ಅಲರ್ಜಿ ಅಂತ ಹೇಳ್ಬೋದು. ನೀವು ಡಾಕ್ಟರ್ ಹತ್ರ ಹೋದರೂ ಕೂಡ ಕೆಲವೊಂದು ಪದಾರ್ಥಗಳನ್ನು ವರ್ಜ್ಯ ಮಾಡಿ ಅಂತ ಹೇಳ್ಬೋದು ನಿಮಗೆ. ಈ ರೀತಿಯ ಅಲರ್ಜಿಯನ್ನು ಎಲ್ಲರಿಗೂ ಅಂತಲ್ಲ, ಈ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವ್ರು ಕೆಲವರಿಗೆ ಇಂಥ ಒಂದು ಅನುಭವ ಬರುವಂಥದ್ದಾಗುತ್ತೆ. ಮತ್ತು ಈ ಮಿಥುನ ರಾಶಿಯವರು ಸಹಜವಾದಂಥ ಗುಣವನ್ನು ಹೊಂದಿದವರು. ಯಾವ ಥರದ ಸಹಜ ಗುಣ ಅಂದರೆ ಎಲ್ಲರಲ್ಲಿಯೂ ಒಂದಾಗಿರುವಂಥ ಪ್ರಯತ್ನ ಮಾಡುವಂಥವ್ರು, ಯಾರನ್ನು ಆರ್ಗ್ಯುಮೆಂಟ್ ಮಾಡುವಂಥವ್ರಲ್ಲ, ಬೇರೆಯವರನ್ನು ಪ್ರಶ್ನಿಸುವಂಥವ್ರಲ್ಲ. ಒಂದು ವೇಳೆ ಪ್ರಶ್ನಿಸಿದರೆ ಅದರಲ್ಲಿ ಸತ್ಯಾಸತ್ಯತೆಗಳು ಇರುತ್ತೆ. ಯಾವುದನ್ನು ಸುಳ್ಳು ಹೇಳಿ ಇನ್ನೊಬ್ಬರಿಗೆ ಮೋಸ ವಂಚನೆ ಮಾಡಬೇಕು ಅನ್ನುವಂಥ ದುರಾತ್ಮರಲ್ಲ ಅಂತ ಹೇಳ್ಬೋದು. ಮತ್ತು ಈ ರಾಶಿಯವರು ಸದಾ ಮತ್ತೊಬ್ಬರನ್ನು ಪ್ರೀತಿಸುವ ಗುಣವನ್ನು ಹೊಂದಿರ್ತಾರೆ. ಯಾಕಂದರೆ ಒಂದು ಈ ದ್ವಿ ದ್ವಿಸ್ವಭಾವ ಅನ್ನುವಂಥದ್ದು ಪ್ರಶ್ನೆ ಏನು ಬರುತ್ತೆ, ಡ್ಯುವೆಲ್ ಮೈಂಡು, ತಾನು ತಾನು ಚೆನ್ನಾಗಿದ್ದೀನಾ ಅಂತ ತಿಳ್ಕೊಳ್ಳುವಂಥ ಪ್ರಯತ್ನದಲ್ಲೇ ಇವರ ಸಮಯ ಭಾಳಷ್ಟು ಹೋಗಿರುತ್ತೆ. ಅದರ ನಂತರ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಹೇಳಬೇಕು, ಒಳ್ಳೆಯದನ್ನು ಮಾಡಬೇಕಂತ ಹೋಗ್ತಾರೆ. ಆದರೆ ಹಣಕಾಸಿನ ವಿಷಯದಲ್ಲಿ ಹಾಗಲ್ಲ. ಯಾವಾಗಲೂ ಇವರು ಹಣದ ವಿಷಯದಲ್ಲಿ ಸ್ವಲ್ಪ ಮುತುವರ್ಜನೆ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಹಾಗಿರೋದ್ರಿಂದ ಧನ ಇತ್ಯಾದಿಗಳನ್ನು ಮಾಡೋದು. ಮತ್ತು ಈ ರಾಶಿಯಲ್ಲಿ, ಮಿಥುನ ರಾಶಿಯಲ್ಲಿ ಹುಟ್ಟಿದವರು ಈ ಮಾಧ್ಯಮ ವರ್ಗದಲ್ಲಿ ಅಂದರೆ ಸಿನಿಮಾ ಕ್ಷೇತ್ರ ಆಗ್ಬೋದು, ಅಥವಾ ಈ ಫೋಟೋಗ್ರಾಫರ್ ಆಗ್ಬೋದು, ಅಥವಾ ಯಾವುದೇ ರೀತಿ ಈ ಥರ ಒಂದು ಲೈಟಿಂಗು, ಎಲೆಕ್ಟ್ರಿಷಿಯನ್ಸ್ ಕೆಲಸಗಳು ಇತ್ಯಾದಿಗಳಲ್ಲಿ ಕೂಡ ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗಿರೋದ್ರಿಂದ ಇವರು ಈ ಮೀಡಿಯಾ ಕ್ಷೇತ್ರದಲ್ಲಿ, ಮೀಡಿಯಾಗಳಲ್ಲಿ ಈ ಹೊಸದಾಗಿ ಬರ್ತಕ್ಕಂಥ ಬಂದಂಥ ಮೀಡಿಯಾಗಳಲ್ಲಿ ಸಂಜಯ ನೋಡಿ, ನಿಮಗೆ ಗೊತ್ತಿರ್ಬೋದು, ಮಹಾಭಾರತದಲ್ಲಿ ಸಂಜಯನು ಅಲ್ಲಿ ಕುರುಕ್ಷೇತ್ರದಲ್ಲಿ ನಡೆದಂಥ ಯುದ್ಧವನ್ನು ಯಥಾವತ್ತವಾಗಿ ಇಲ್ಲಿ ಹೇಳ್ತಾ ಇದ್ದ. ಅಂದರೆ ತನ್ನ ಜ್ಞಾನ ಎಷ್ಟು ಇತ್ತು ಅಂತ ಹೇಳಿದರೆ ಸಹಜವಾಗಿ ನಾ ಅದನ್ನು ಹೀಗೆ ಹೇಳಿದರು, ಹೀಗೆ ಇತ್ತು ಅಂತ ಹೇಳ್ತಕ್ಕಂಥದ್ದು. ಶ್ರೀಕೃಷ್ಣಾರ್ಜುನ ಸಂವಾದವನ್ನು ಅವ್ರು ಹೇಗೆ ವಿಸ್ತಾರವಾಗಿ ನೋಡ್ ನೋಡಿದವರು ಹಾಗೆ ಹೇಳ್ತಕ್ಕಂಥವ್ರಾಗ್ತಿದ್ರು. ಈ ರೀತಿಯಾಗಿರ್ತಕ್ಕಂಥ ಜಾತಕ ಮಿಥುನ್ ರಾಶಿಯವರದಾಗಿರುತ್ತೆ. ಹೀಗಿರುವಾಗ ಈ ಮಿಥುನ್ ರಾಶಿಯವರು ಸದಾ ಆ್ಯಕ್ಟಿವಿಟಿ ಆಗಿರ್ತಕ್ಕಂಥವ್ರು, ಸದಾ ಕ್ರಿಯಾಶೀಲರು ಮತ್ತು ಧನಾತ್ಮಕವಾದಂಥ ಬದಲಾವಣೆಗಳನ್ನು ನೋಡ್ತಕ್ಕಂಥವ್ರಾಗ್ತಾರೆ. ಇಂಥ ಈ ರಾಶಿಯಲ್ಲಿ ಹುಟ್ಟಿದವರು ತಮ್ಮದೇ ಆದಂಥ ಒಂದು ಬದುಕನ್ನು ಕಟ್ಟಿಕೊಳ್ತಾರೆ. ಆದರೆ ಇವರಿಗೆ ಒಂದು ಕೊರತೆ ವಿಶೇಷವಾಗಿ ಕಾಣುತ್ತೆ, ವ್ಯಯಭಾವದಲ್ಲಿ. ಈ ನೋಡಿ, ವ್ಯಯ ಶುಕ್ರ, ಅವರಿಗೆ ಎರಡನೇ ಹನ್ನೆರಡನೇ ಮನೆ ಶುಕ್ರ. ಆ ವ್ಯಯಭಾವದಲ್ಲಿ ಇರ್ತಕ್ಕಂಥ ಏನು ಶುಕ್ರನ ಒಂದು ಎಫೆಕ್ಟ್ ಇವ್ರ ಮೇಲೆ ತುಂಬ ಬೀಳುತ್ತೆ. ಯಾವಾಗ ಇವ್ರಿಗೆ ವ್ಯಯ ಆಗುತ್ತೆ ಅಂತಂದರೆ, ವ್ಯಯದಲ್ಲಿ ಯಾವ ಗ್ರಹ ಪಾಪಗ್ರಹ ಇವರು ಜಾತಕದಲ್ಲಿ ಬರುತ್ತೋ ಆವಾಗ ತುಂಬ ವಿಶೇಷವಾಗಿ ವ್ಯಯವನ್ನು ಕಾಣ್ತಾರೆ. ಸ್ತ್ರೀಗೋಸ್ಕರ ಧನಹಾನಿ ಮಾಡ್ತಾರೆ ಮತ್ತು ಯಾರಿಗೋಸ್ಕರನೂ ಒಡವೆ, ವಸ್ತ್ರ ಇತ್ಯಾದಿಗಳನ್ನು ಕೊಂಡು ಕೊಟ್ಟು ಅಲ್ಲಿ ಮೋಸ ಹೋಗ್ತಾರೆ. ಅಥವಾ ಇವರು ಒಡವೆಗಾಗಿ ಸಾಲವನ್ನು ಮಾಡುವಂಥ ಯೋಗ ಬರಬಹುದು. ಇಂಥ ಒಂದು ಸಂದರ್ಭವನ್ನು ಬರದೇ ಇರೋ ಹಾಗೆ ನೋಡ್ಕೋಬೇಕು. ಯಾಕಂದರೆ ಹನ್ನೆರಡನೇ ಮನೆಯಲ್ಲಿ ಯಾವ ಪಾಪಗ್ರಹಗಳು ಇವರ ಜಾತಕಕ್ಕೆ ಇರ್ತದೋ, ಅಂದರೆ ಮೀ ಮಿಥುನ್ ರಾಶಿಯವರಿಗೆ ಆ ಭಾವದಲ್ಲಿರ್ತಕ್ಕಂಥದ್ದು ಕಾರಣದಿಂದ ಇವರಿಗೆ ಲಾಸನ್ನು, ತೊಂದರೆಗಳನ್ನು ಅಥವಾ ಮೋಹಕ್ಕಾಗಿ ಇವರು ಸಂಪತ್ತನ್ನು ಕಳೆದುಕೊಳ್ಳುವಂಥ ಯೋಗ ಕೂಡ ಇರುತ್ತೆ. ಇದನ್ನು ಗಮನಿಸಬೇಕಾಗತ್ತೆ ಅಂತ ಹೇಳ್ಬೋದು. ಹಾಗೆ ಯಾವುದಾದ್ರೂ ಜಾತಕದವರಿಗೆ ಆ ಥರ ಅನುಭವ ಆಗಿದ್ದರೆ ನನ್ನ ಕೆಳಕಂಡ ನಂಬರಿಗೆ ನೀವು ಕರೆ ಮಾಡಿ ನಿಮ್ಮ ನಿಮ್ಮ ಜಾತಕವನ್ನು ಕಳಿಸಿ ಕಾರಣ ಏನು ಅಂತ ತಿಳಿಸಿ ಕೊಡುವಂಥ ಪ್ರಯತ್ನ ಮಾಡೋಣ.
ಅದೇ ರೀತಿ ಇವತ್ತಿನ ಈ ವಿಶೇಷವಾದಂಥ ಫೆಬ್ರವರಿ ಮಾಸದ ಮಾಸ ಭವಿಷ್ಯವನ್ನು ಈ ಮಿಥುನ ರಾಶಿಯವರ ಬಗ್ಗೆ, ಈ ಮಾಸದಲ್ಲಿ ಇವ್ರದ್ದು ಜೀವನ ಹೇಗಿರುತ್ತೆ, ಇವರ ಕ್ರಿಯಾಕರ್ಮಗಳು ಹೇಗಿರುತ್ತೆ ಅಂತ ಹೇಳೋದಾದರೆ, ರಾಶಿಯಲ್ಲಿನೇ ಕುಜ ಇದ್ದಾನೆ. ಕುಜ ವಿಶೇಷವಾದಂಥ ಒಂದು ಸಾಮರ್ಥ್ಯ ಕೊಡ್ತಕ್ಕಂಥ ಕುಜ ಆಗಿದ್ದರೂ ತೃತೀಯ ಭಾವ ಭಾವದ ಕಾರಕನಾಗಿರ್ತಾನೆ. ಆದರೆ ಪರಾಕ್ರಮದಲ್ಲಿ ಶಕ್ತಿ ಇದೆ, ನಿಜ ವಕ್ರವಾಗಿದೆ ನಿಮ್ಮಲ್ಲಿ. ಅದಕ್ಕೆ ಹೇಳೋದು ಕೆಲವೊಬ್ಬರ ಕಡೆ ನಮಗೆ ಮಾಡಬೇಕು ಅಂತ ಎಲ್ಲ ಅನಿಸುತ್ತೆ, ಆದರೆ ಯಾವುದು ನಡೀತಾ ಇಲ್ಲ, ಅಂದರೆ ಕೈಗೆ ಬಂದಿದ್ದು ಬಾಯಿಗೆ ಬರೋಕ್ಕಾಗ್ತಾ ಇಲ್ಲ ಅಂತ, ಹೊಟ್ಟೆಯಲ್ಲಿ ಇದ್ದದ್ದು ಸಿಟ್ಟು ನಮ್ಮ ಕೈಯಲ್ಲಿ ರಟ್ಟೆಯಲ್ಲಿ ಇಲ್ಲ ಅಂತ ಹೇಳೋದು. ಈ ರೀತಿಯಾಗಿ ಒಂದು ನಾಡುನುಡಿಗಳೆಲ್ಲ ಇದೆ. ಹಾಗೆ ನಿಮ್ಮ ಹೊಟ್ಟೆಲೆಲ್ಲ ಕೋಪ ಇದೆ, ಸಿಟ್ಟಿದೆ, ನಾನೇನೋ ಮಾಡಬೇಕು ಸಾಧಿಸಬೇಕು ಅಂತ ಅನಿಸುತ್ತೆ, ಆದರೆ ಶಕ್ತಿ ಇಲ್ಲ ಅಂತ. ಒಂದು ಕಡೆಯಿಂದ ಹಣಕಾಸಿನ, ಒಂದು ಕಾ ಒಂದು ಕಡೆ ಜನ ಬೆಂಬಲ, ಅಥವಾ ಇನ್ನೊಂದು ಕಡೆಯಲ್ಲಿ ನಿಮಗೆ ಭಾಗ್ಯದ ಸಹಕಾರ, ಇವು ಕೊರತೆ ಬಂದಾಗ ಏನಾಗಿಬಿಡುತ್ತೆ, ಸಹಜವಾಗಿ ಈ ಥರ ನೀವು ಗೊಣಗುವಂಥದ್ದು ಆಗುತ್ತೆ. ಈ ಮಾಸದಲ್ಲಿ ನಾಲ್ಕನೇ ಭಾವದಲ್ಲಿ ಕೇತು ಬರ್ತಾ ಇದ್ದಾನೆ, ಚತುರ್ಥ ಭಾವದಲ್ಲಿ. ಸ್ವಲ್ಪ ನಿಮ್ಮ ಕುಟುಂಬದಲ್ಲಿ, ಬಳಗದಲ್ಲಿ ಯಾವುದೋ ಒಂದು ರೀತಿಯ ನಕಾರಾತ್ಮಕ ಗುಣ ಹೊಂದಿದಂಥ ವ್ಯಕ್ತಿಗಳು ನಿಮ್ಮ ಬಗ್ಗೆ ಘೃಣ ಮಾಡ್ತಕ್ಕಂಥದ್ದು. ಘೃಣ ಅಂದರೆ ದ್ವೇಷ, ವೈರತ್ವ, ಕೆಟ್ಟದಾಗಿ ಯೋಚನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈ ಮಾಸದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಒಂದು ಸಂದರ್ಭದಲ್ಲಿ ಒಂದು ಸ್ವಲ್ಪ ನಿಮಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಮನೆಯಲ್ಲಿ ಏನೋ ಒಂದು ರೀತಿಯ ಅಸಮಾಧಾನದ ವಾತಾವರಣ ಆಗುವಂಥದ್ದು, ಅಥವಾ ಹಣಕಾಸಿನಲ್ಲಿ ಕೊರತೆ ಆಗುವಂಥದ್ದು, ಅಥವಾ ಭೂಮಿಯಲ್ಲಿ ಬೆಳೆದಂಥ ಯಾವುದಾದ್ರೂ ಬೆಳೆ ಅದು ನಾಶ ಲಾಸ್ ಆಗುತ್ತೆ ಅನ್ನುವಂಥ ಒಂದು ಭಯ ನಿರ್ಮಾಣ ಆಗುವಂಥದ್ದು, ಇದು ರೈತಾಪಿ ವರ್ಗಕ್ಕೂ ಕೂಡ ಸಲ್ಲತ್ತೆ. ಹಾಗಿರೋದ್ರಿಂದ ಇಂಥ ಒಂದು ಅನುಮಾನ ಹುಟ್ಟುವಂಥದ್ದು ಯೋಗ. ಅದರ ಜೊತೆಯಲ್ಲಿ ಸಾಂಕ್ರಾಮಿಕ ವಿಕಾರ ಅಂತ ಹೇಳ್ತೀವಿ. ಯಾರಿಗೋ ಒಬ್ಬರಿಗೆ ಮನೆಯಲ್ಲಿ ಜ್ವರ ಬಂತು ಅಂದರೆ ಅದು ಕುಟುಂಬದ ಎಲ್ಲರಿಗೂ ಸೇರಿಕೊಳ್ಳಿ, ಇದು ಪ್ರಾಕೃತಿಕ. ಆದರೆ ಕೆಲವೊಂದು ಸಾರಿ ಅದು ದೀರ್ಘವಾಗಿ ಹೋದಾಗ ಏನಾಗುತ್ತೆ, ಅದು ತುಂಬ ಸ್ವಲ್ಪ ಆರ್ಥಿಕ ಹಾನಿಯನ್ನು ಕೊಡುತ್ತೆ. ಇಂಥ ಒಂದು ಸಂದರ್ಭ ಕ್ರಿಯೇಟ್ ಆಗುತ್ತೆ ಈ ಮಾಸದಲ್ಲಿ, ಸ್ವಲ್ಪ ಜಾಗ್ರತೆ ವಹಿಸಿ. ಹಾಗೆಯೇ ಈ ಮಾಸದಲ್ಲಿ ನಿಮಗೆ ಅಷ್ಟಮಕ್ಕೆ ರವಿ ಹೋಗ್ತಾ ಇದ್ದಾರೆ. ಈ ಹದಿನೈದು ದಿವಸ ಅಂದರೆ ಫೆಬ್ರವರಿ ಮಾಸದ ಹದಿನೈದು ತಾರೀಕಿನವರೆಗೂ ಸೂರ್ಯನು ಅಷ್ಟಮದಲ್ಲಿ ಇರ್ತಾನೆ. ಅಷ್ಟಮದಲ್ಲಿದ್ದಾಗ ಏನಾಗುತ್ತೆ, ಪ್ರವಾಸ ಬಹಳ ಸೂಕ್ತವಾಗಿ ನೀವು ಬಹಳ ದೂರದ ಪ್ರವಾಸ ಮಾಡುವಂಥದ್ದಾಗಲಿ, ಅಥವಾ ಯಾವುದೋ ಒಂದು ರೀತಿಯ ಒಂದು ದೂ ಪ್ರವಾಸದಲ್ಲಿ ನೀವು ಸಿಕ್ಕಾಕೊಳ್ಳುವಂಥ ಸಂದರ್ಭ, ಅಥವಾ ಆಕ್ಸಿಡೆಂಟ್ ಘಟನೆ ನಡೆಯುವಂಥ ಸಂದರ್ಭ, ಮೇಲಿಂದ ಕೆಳಗಡೆ ಬೀಳುವಂಥ ಸಂದರ್ಭ, ನೀವು ಸಹಜವಾಗಿ ನಡ್ಕೊಂಡು ಹೋಗ್ತಾ ಇದ್ದರೂ ಸಹ ಯಾವುದೋ ಒಂದು ಗಾಡಿಯಿಂದ ನಿಮಗೆ ಅನಾಹುತಗಳು ನಡೆಯುವಂಥದ್ದು, ಪ್ರಾಣಹಾನಿ ಸಂದರ್ಭಗಳು ಯಾವುದೂ ಇಲ್ಲ, ಆದರೆ ಶರೀರಕ್ಕೆ ನ್ಯೂನ್ಯತೆಗಳು ಆಗತಕ್ಕಂಥ ಸೂಚನೆಗಳಿದೆ. ಮಿಥುನ್ ರಾಶಿಯವರು ಜಾಗೃತಿಯಿಂದ ನಿಮ್ಮ ಸವಾರಿಗಳನ್ನು ಮಾಡಬೇಕು. ಗಾಡಿಯನ್ನು ಓಡಿಸೋದು ಕೂಡ ತುಂಬ ಜಾಗೃತಿಯಲ್ಲಿ ಓಡಿಸಿ ಈ ಮಾಸದಲ್ಲಿ. ಯಾಕಂದರೆ ಸೂರ್ಯನು ತಲೆಗೆ ಪೆಟ್ಟು ಕೊಡ್ತಕ್ಕಂಥ ಗ್ರಹ. ಅಷ್ಟಮದಲ್ಲಿ ಸೂರ್ಯ ಹೋದಾಗ ತಲೆಗೆ ಪೆಟ್ಟು. ಇನ್ನೊಂದು ಘಟನೆ ನಡೆಯಬಹುದು, ತಂದೆಗೆ ಆರೋಗ್ಯ ಕೆಡುವಂಥದ್ದು, ತಂದೆಯ ಮೇಲೆ ಯಾವುದೋ ರೀತಿಯ ಒಂದು ಅಕೃತ್ಯಗಳು ನಡೆಯುವಂಥದ್ದು, ಆಕ್ಸಿಡೆಂಟ್ ನಡೆಯುವಂಥದ್ದು, ಇದನ್ನೆಲ್ಲ ನಡೆಯುವಂಥ ಸಂದರ್ಭ ಕೂಡ ಮಿಥುನ್ ರಾಶಿಯವರಿಗಿರುತ್ತೆ. ಹಾಗಿರುವಾಗ ಸ್ವಲ್ಪ ಈ ಮಿಥುನ್ ರಾಶಿಯವರು ಬಹು ಜಾಗೃತಿಯಿಂದ ಈ ಮಾಸದಲ್ಲಿ ತಾವು ವರ್ತಿಸಬೇಕು.
ಹಾಗೆ ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಏನಾದರೂ ಮಾಡ್ತಾ ಇದ್ದರೆ ಈ ಮಾಸದಲ್ಲಿ ಸ್ವಲ್ಪ ನಿಮ್ಮ ಬ್ಯಾಂಕಿನ ಅಧಿಕಾರಿಗಳಿಂದ ಸ್ವಲ್ಪ ತೊಂದರೆಗಳಾಗುವಂಥ ಸೂಚನೆ ಇದೆ. ಯಾಕೆಂದರೆ ಬುಧ ಅಲ್ಲಿ ಅಸ್ತನಾಗಿದ್ದಾನೆ, ಅಷ್ಟಮದಲ್ಲಿ ಸೂರ್ಯನ ಜೊತೆ ಇದ್ದಾನೆ. ಅಲ್ಲಿ ಧನವನ್ನು ಯಾರೋ ಮಾಡಿದ ತಪ್ಪುಗಳನ್ನು, ಯಾರೋ ಮಾಡಿದ ಲೆಕ್ಕಗಳನ್ನು ಅಲ್ಲಿ ನೀವು ಮಾಡಿದಿರಿ ಅಂತ ಹೇಳಿ ತಪ್ಪುಗಳನ್ನು ಹುಡುಕುವಂಥ ಪ್ರಯತ್ನ ಆಗುತ್ತೆ. ಹಾಗಾಗಿ ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂಥ ಸೂಚನೆ ಇದೆ. ಜಾಗೃತಿ ವಹಿಸಿ. ನೀವು ವೃತ್ತಿ ವಿಷಯದಲ್ಲಿ ನೀವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದ್ದಿದ್ದಾದರೆ ಖಂಡಿತವಾಗಿ ನೀವು ಸ್ವಲ್ಪ ತುಂಬ ಜಾಗೃತಿ ವಹಿಸ್ಕೋಬೇಕು ಅಂತ ಹೇಳ್ಬೋದು. ಹಾಗೆ ಒಂಬತ್ತನೇ ಮನೆಯಲ್ಲಿ ಶನಿ, ನವಮ ಶನಿ ಅಂತ ಹೇಳ್ತೀವಿ. ಒಂಬತ್ತನೇ ಶನಿ ನಿಮಗೆ ಜ್ಞಾನನೂ ಕೊಡ್ತಾನೆ, ಬುದ್ಧಿನೂ ಕೊಡ್ತಾನೆ. ನಿಮ್ಮದು ಮೂವತ್ತೈದರಿಂದ ನಲವತ್ತು ವರ್ಷ ಏನಾದರೂ ಇದ್ದರೆ ಈ ಮಿಥುನ ರಾಶಿಯವರು ಈ ಶನೇಶ್ವರನ ಎಫೆಕ್ಟು ನಿಮ್ಮನ್ನು ಒಬ್ಬ ಪರಿವರ್ತನಾಶೀಲ ವ್ಯಕ್ತಿಯನ್ನಾಗಿ ಮಾಡೋದ್ರ ಜೊತೆಗೆ ನೀವು ಇಲ್ಲಿವರೆಗೂ ಏನು ತಪ್ಪುಗಳನ್ನು ಮಾಡಿರ್ತೀರೋ ಆ ತಪ್ಪುಗಳಿಗೆಲ್ಲದಕ್ಕೂ ಒಂದು ಪೂರ್ಣ ವಿರಾಮವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಾಗತ್ತೆ. ಹಾಗಿರೋದ್ರಿಂದ ಒಂಬತ್ತನೇ ಶನಿ ನಿಮಗೆ ಫಲದಾಯಕನಲ್ಲದೆ ಇದ್ದರೂ ಒಂದು ಪರಿವರ್ತನಶೀಲ ಗ್ರಹ ಅಂತ ಹೇಳ್ಬೋದು. ಹಾಗಿರೋದ್ರಿಂದ ಶನೇಶ್ವರ ನಿಮಗೆ ಏನೋ ಒಂದು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ, ಒಳ್ಳೆಯದನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ಆ ಶನೇಶ್ವರನ ಒಂದು ಆರಾಧನೆಯನ್ನು ಮಾಡಿ ಶನೇಶ್ವರನ ಕೃಪೆಗೆ ಪಾತ್ರರಾಗಬೇಕು ತಾವು. ಹಾಗಾಗಿ ಪ್ರತಿ ಶನಿವಾರಕ್ಕೂ ಶನೇಶ್ವರನ ದರ್ಶನ ತಾವು ಮಾಡೋದ್ರಿಂದ ಮತ್ತು ಪ್ರತಿ ಮಂಗಳವಾರ ಆಂಜನೇಯನ ದರ್ಶನ ನೀವು ಮಾಡೋದ್ರಿಂದ ನಿಮ್ಮ ಕಷ್ಟಗಳಿಗೆ ಸ್ವಲ್ಪ ಕಡಿಮೆ ಆಗುವಂಥ ಯೋಗ ಇದೆ. ಹಾಗಾಗಿ ಈ ಮಿಥುನ್ ರಾಶಿಯವರು ಈ ಮಾಸದಲ್ಲಿ ಆದಷ್ಟು ನೀವು ದೈವ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ನಿಮ್ಮ ಸ ಬಂಧುಗಳು, ತಂದೆಯ ಮತ್ತು ಇತ್ಯಾದಿಗಳವರ ಆರೋಗ್ಯವನ್ನು ಹಾಳಾಗಬಾರ್ದು ಅನ್ನುವಂಥ ಉದ್ದೇಶ ಹೊಂದಿದ್ದಾದಲ್ಲಿ ಶಿವ ಮತ್ತು ಶಕ್ತಿ ಎರಡು ಮ ದೇವ ದೇವರುಗಳು ಇರ್ತಕ್ಕಂಥ ಒಂದು ಸ್ಥಳವನ್ನು ಶಿವಶಕ್ತಿ ದೇವಸ್ಥಾನ ಅಂತ ಅಂತಾರೆ. ಅಂದರೆ ಶಿವನ ಮಂದಿರ ಇರುತ್ತೆ, ಜೊತೆಯಲ್ಲಿ ಶಕ್ತಿಯ ಮಂದಿರನೂ ಇರುತ್ತೆ. ಅಂಥ ಒಂದು ಮಂದಿರದಲ್ಲಿ ಹೋಗಿ ಆ ದೇವಿಗೆ ಕುಂಕುಮಾರ್ಚನೆ ಮತ್ತು ಶಿವನಿಗೆ ಜಲಾಭಿಷೇಕದ ಅರ್ಚನೆಯನ್ನು ನೀವು ಮಾಡಿಸೋದ್ರಿಂದ ನಿಮ್ಮ ದೋಷಗಳಿಂದ ಮುಕ್ತರಾಗ್ತೀರಿ ಮಿಥುನ ರಾಶಿಯವರು. ಆದಷ್ಟು ವಿಷ್ಣುವಿನ ಆಲಯಕ್ಕೂ ಕೂಡ ದರ್ಶನ ಕೊಡಬಹುದು. ಯಾಕಂದರೆ ಆ ವಿಷ್ಣುವಿನ ಆಲಯದಲ್ಲಿ ಹೋಗಿ ನೀವು ಕೇವಲ ತುಳಸಿಯನ್ನು ನೀವು ಅಲ್ಲಿ ಅರ್ಪಣೆ ಮಾಡಬೇಕು. ಮಾಡ್ತಾ ಮತ್ತು ವಿಷ್ಣು ಸಹಸ್ರನಾಮವನ್ನು ಹೇಳಿದರೂ ಕೂಡ ತಪ್ಪೇನಿಲ್ಲ. ಅದು ನಿಮ್ಮ ಸಮಯ ಸಂದರ್ಭಗಳನ್ನು ಗಮನಿಸಿ ಆ ಭಗವಂತನ ಆರಾಧನೆಯನ್ನು ಮಾಡಿ ಮಿಥುನ್ ರಾಶಿಯವರಿಗೆ ಈ ಮಾಸದಲ್ಲಿ ಬರೋ ಕಷ್ಟಗಳನ್ನೆಲ್ಲ ಎದುರಿಸುವ ಶಕ್ತಿ ಕೊಡಲಿ ಅಂತ ಭಗವಂತನನ್ನು ಬೇಡ್ತಾ ಇವತ್ತಿನ ಮಿಥುನ್ ರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.